Welcome to my channel. ನೋಡಿ, ಎಲ್ರಿಗೂ ಕೂರ್ಗೋಯಿಂದ welcome ಹೇಳ್ತಾ ಇವತ್ತು ಮಡಿಕೇರಿ Morning Vlog ಮಾಡ್ತಾ ಇರೋದು. ಮಡಿಕೇರಿ ಬಸ್ ನಿಲ್ದಾಣ ನೋಡಿ, ಫುಲ್ ಮಂಜು ಹೆಂಗೆ ಕಾಣಿಸುತ್ತೆ ಅಂತೇಳಿ. ನೋಡಿ, ಫಸ್ಟ್ ಒಂದು ಗಾಡಿ ಬಂದ್ಬಿಟ್ಟು ಇಲ್ಲಿ ಒಂದು ಅಮೋಘ ವರ್ಷ ಸಾರಿ ಅಶ್ವಮೇಧ ಕ್ಲಾಸಿಕ್ ಗಾಡಿ ಬರ್ತಾ ಇದೆ. ಇದು ಬಂದ್ಬಿಟ್ಟು ಬೆಂಗಳೂರಿಂದ ಬಂದಿರೋದು, ಮಡಿಕೇರಿ ಡಿಪೋ ಗಾಡಿ ನೋಡಿ, ಬೆಂಗಳೂರು ಮಡಿಕೇರಿ ಜಸ್ಟ್ ಬಂದಿರೋದು. ಅದಾಗಿ ಇಲ್ಲಿ ಮತ್ತೆ ಮುಂದೊಂದು ಕಾಣಿಸ್ಲಿ ಆಲ್ಟಿಂಗ್ ಆಗಿರೋ ಗಾಡಿ ಬಂದ್ಬಿಟ್ಟು ಇದು ಡಿಪೋದಿಂದ ಬಂದು ಆಲ್ಟಿಂಗ್ ಆಗಿದೆ. ಇದು ಮಡಿಕೇರಿ ಡಿಪೋಯಿಂದನೇ ಆಪರೇಟ್ ಆಗ್ತದೆ ಫ್ರೆಂಡ್ಸ್ ಗಾಡಿ ಇದು. ಇದು ಬೆಂಗಳೂರು ಮೈಸೂರು ಮಡಿಕೇರಿ ಗಾಡಿ ನೋಡಿ, ಬೆಂಗಳೂರು ಮೈಸೂರು ಮಡಿಕೇರಿ. ಪಕ್ಕದಲ್ಲಿ ಇರೋ ಒಂದು ಐರಾವತ ಗಾಡಿ ಇದೆ. ಐರಾವತ ಬಂದ್ಬಿಟ್ಟು ಮೈಸೂರು ಥರ್ಡ್ ಡಿಪೋ ಗಾಡಿ ಇದು. ಮಡಿಕೇರಿ ಮೈಸೂರು ಬೆಂಗಳೂರು ಗಾಡಿ ನೋಡಿ, 5600 ಗಾಡಿ ಇದು, ಮೈಸೂರು ಥರ್ಡ್ ಡಿಪೋ ಗಾಡಿ. ಅದಾಗಿ ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಇದು Yellapur ಡಿಪೋ. ಉತ್ತರ ಕರ್ನಾಟಕದ ಒಂದೇ ಒಂದು ಗಾಡಿ ಇರೋದು, Yellapur ಮಡಿಕೇರಿ ಗಾಡಿ ನೋಡಿ ಇದು, Yellapur ಮಡಿಕೇರಿ. ಅದಾಗಿ ನೆಕ್ಸ್ಟ್ ಕಾಣಿಸ್ತಾ ಇರೋದು ಇಲ್ಲಿ ಗಾಡಿ ಬಂದ್ಬಿಟ್ಟು ನೋಡಿ ಹಾಸನ ಗಾಡಿ ಇದು ಹೋಗ್ತಾ ಇರೋದು, ಮಡಿಕೇರಿ ಸಕಲೇಶ್ಪುರ ಹಾಸನ ಗಾಡಿ ವಯ ಕುಶಾಲನಗರ. ಮತ್ತು ಹಿಂದೆ ಒಂದು ಗಾಡಿ ಬರ್ತಾ ಇದೆ. ಈ ಗಾಡಿ ಬಂದು ಇವಾಗ ಪಾಯಿಂಟ್ ಹಾಕ್ತಾರೆ ಗಾಡಿ ಬಂದ್ಬಿಟ್ಟು ಇದು ಮಡಿಕೇರಿ ಮೃತ್ಯುಂಜಯ ಸ್ವಾಮಿ ಗಾಡಿ, ಮೃತ್ಯುಂಜಯ ಸ್ವಾಮಿ ಟೆಂಪಲ್ ಗಾಡಿ ಇದು. ಮಡಿಕೇರಿ ಡಿಪೋ ಅಂತ ನೋಡಿ, ಜನ ನೋಡಿ ಯಾವ ಥರ ಇರ್ತದೆ ಅಂತ. ಫುಲ್ಲು ಗಾಡಿ ಬಂತಂದು ಇವಾಗ ಖಾಲಿ ಆಗ್ತದೆ, ಫುಲ್ಲು ಜನ ಆ ಬಸ್ಸಿಗೆ ಕಾಯ್ಕೊಂಡು ಕುಂತಿರೋದು ನೋಡಿ, ಇಷ್ಟೊಂದು ಜನ ಕಾಣ್ತದೆ. ಯಾವ ಬಸ್ಸಿಗೆ ಇಷ್ಟೊಂದು ಜನ ಆಗ್ತಾಯಿಲ್ಲ. ಮೃತ್ಯುಂಜಯ ಸ್ವಾಮಿ ಟೆಂಪಲ್ ಗಾಡಿ ಇದು, ಮಡಿಕೇರಿ ಮೃತ್ಯುಂಜಯ ಸ್ವಾಮಿ ಟೆಂಪಲ್, ಮಡಿಕೇರಿ ಡಿಪೋ ಅಂತ ಆಪರೇಟ್ ನೋಡಿ ಫ್ರೆಂಡ್ಸ್ ಗಾಡಿ ಇದು. BS3 ಗಾಡಿ, ಟಾಟಾ ಗಾಡಿ. ನೆಕ್ಸ್ಟ್ ಇಲ್ಲೇನು ಬರ್ತಾ ಇದೆಯಲ್ಲ ಗಾಡಿ, ಪಾಯಿಂಟ್ ಹಾಕ್ತಾರೆ ಗಾಡಿ ಇವಾಗ ಶ್ರೀನಿವಾಸಪುರ ಗಾಡಿ ನೋಡಿ, ಭಾಗಮಂಡಲ ಟು ಶ್ರೀನಿವಾಸಪುರ, ಭಾಗಮಂಡಲ ಮಡಿಕೇರಿ ಮೈಸೂರು ಬೆಂಗಳೂರು ಶ್ರೀನಿವಾಸಪುರ ನೋಡಿ, ಆಜಾದ್ ಬಿಲ್ಡ್ ಗಾಡಿ ಅದು, BS4 ಗಾಡಿ. ನೆಕ್ಸ್ಟ್ ಇಲ್ಲೇನು ನಮ್ಗೆ ಹಿಂದೆ ಕಾಣಿಸ್ತಾ ಇದೆಯಲ್ಲ, ಇದು ಗಾಡಿ ಬಂದ್ಬಿಟ್ಟು ತಮಿಳುನಾಡು ಗಾಡಿ, ಸ್ಲೀಪರ್ ಕಮ್ ಸೀಟರ್ ಗಾಡಿ ಇದು, Madurai ಗಾಡಿ ನೋಡಿ, ಮಡಿಕೇರಿ ಟು Madurai. ಇದು ಬರೋದೇ ಒಂದು ಗಾಡಿ ಇದು ತಮಿಳ್ನಾಡಿಂದ ಇಲ್ಲಿಂದ, ಈ ಥರ ACT ಗಾಡಿ. ನೆಕ್ಸ್ಟ್ ನಮಗೆ ಮುಂದೆ ಕಾಣಿಸ್ತಾ ಇರೋ ಗಾಡಿ ಇಲ್ಲಿ ಬಂದ್ಬಿಟ್ಟು ದೊಡ್ಡಬಳ್ಳಾಪುರ ಟು ಮಡಿಕೇರಿ ಗಾಡಿ ನೋಡಿ ಇದು. ಮಾರ್ನಿಂಗ್ 6 o'clock ಇವಾಗ ನಾವು ಲಾಗ್ ಮಾಡ್ತಾ ಇರೋದು. ಫುಲ್ಲು ಮಂಜು ಅಂದ್ರೆ ಮಂಜು, ಅದ್ರ ಜೊತೆಗೆ ಮಳೆನೂ ಬರ್ತಾ ಇದೆ ನೋಡಿ. ಮುಂದೆ ಗಾಡಿಗಳೇ ಕರೆಕ್ಟಾಗಿ ಕಾಣಿಸಲ್ಲ, ಹಂಗಿದೆ ಮಳೆ. ನೋಡಿ ಇಲ್ಲಿ ಕಾಣಿಸಿ ಹಿಂದೆ ಬೋರ್ಡು, ದೊಡ್ಡಬಳ್ಳಾಪುರ ಟು ಮಡಿಕೇರಿ ಗಾಡಿ, ದೊಡ್ಡಬಳ್ಳಾಪುರ ಬೆಂಗಳೂರು ಮೈಸೂರು ಮಡಿಕೇರಿ. ಚಿಕ್ಕಬಳ್ಳಾಪುರ ಇವಾಗ ದೊಡ್ಡಬಳ್ಳಾಪುರ ಡಿಪೋ ನೋಡಿ. ನೋಡಿ ಇಲ್ಲೆಲ್ಲ ಮುಂದೆ ಹೆಂಗೆ ಕಾಣಿಸ್ತಿದೆ ನಿಮಗೆ ಮುಂದೆ ನೋಡಿ, ಅಲ್ಲಿ ವ್ಯೂಸ್ ಎಲ್ಲ ಯಾವ ಥರ ಇದೆ, ಫಾಗೆಲ್ಲ ಫುಲ್ಲು. ಈಗ ಬಸ್ಗಳು ಬಂದರೂ ಲೈಟ್ ಹಚ್ಕೊಂಡೇ ಬರ್ಬೇಕು ನೋಡಿ. ಇಲ್ಲಿ ಒಳಗಡೆ ಪಾಯಿಂಟಿಗೆ ಹೋಗೋಣ ನಾವೀಗ, ಇಲ್ಲಿ ಯಾವ ಗಾಡಿ ಇದೆ ಅಂತ ಪಾಯಿಂಟ್ ಗೊತ್ತಾಗುತ್ತೆ.
ಈ ಗಾಡಿ ಬಂದ್ಬಿಟ್ಟು ಇದು ಮೈಸೂರು ಕುಶಾಲನಗರ ಮಡಿಕೇರಿ ಗಾಡಿ, ಮಡಿಕೇರಿ ಡಿಪೋಯಿಂದ KNS body builder ಗಾಡಿ, ಟಾಟಾ ಗಾಡಿ, BS4 ಗಾಡಿ ನೋಡಿ. ಮೈಸೂರು ಕುಶಾಲನಗರ ಮಡಿಕೇರಿ, ಮಡಿಕೇರಿ ಡಿಪೋ ನೋಡಿ. ಅದೇ ಇಲ್ಲಿ ಮುಂದೆ ಮತ್ತೆ ಒಂದು ಗಾಡಿ ಬರ್ತಾ ಇದೆ, ಟ್ರಾಲಿ ಹಾಕ್ತಿದ್ದಾರೆ, ನೋಡೋಣ ಇದು ಯಾವುದು ಅಂತೇಳಿ. ಪುತ್ತೂರು ಗಾಡಿ, ಮಡಿಕೇರಿ ಪುತ್ತೂರು. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾರೆ ನಾಗಮಂಡಲ ಬೆಂಗಳೂರು ಶ್ರೀನಿವಾಸಪುರ ಗಾಡಿ ನೋಡಿ. ಆಗಲೇ ನಾವು ಬ್ಯಾಕ್ ಸೈಡಿಂದ ನೋಡಿದ್ರೆ ಇವಾಗ ಫ್ರಂಟಲ್ಲಿ ಇರೋ ಗಾಡಿ ಭಾಗಮಂಡಲ ಮಡಿಕೇರಿ. ಆಮೇಲೆ ಇಲ್ಲಿ ಕಾಣಿಸ್ತಾ ಇರೋದು ದೊಡ್ಡಬಳ್ಳಾಪುರ ಗಾಡಿ ನೋಡಿ. ಇದು ದೊಡ್ಡಬಳ್ಳಾಪುರ ಟು ಮಡಿಕೇರಿ ಗಾಡಿ, ಇದು BS3 ಗಾಡಿ ನೋಡಿ. ಇಲ್ಲಿರೋದು ಪಕ್ಕದಲ್ಲಿ ಬೇರೆ ಗಾಡಿ ಇದೆ ನೋಡಿ. ಇಲ್ಲಿ ಕಾಣಿಸ್ತಾ ಗಾಡಿ ಬಂದು ಮಡಿಕೇರಿ ಟು ಬೆಂಗಳೂರು ಗಾಡಿ ನೋಡಿ. ಆಮೇಲೆ ಇಲ್ಲಿ ಕಾಣಿಸ್ತಾ ಇರೋದು ಇದು ತಮಿಳುನಾಡಿನಿಂದ ಬಂದಿರೋದು ಒಂದು ಸೀಟರ್ ಕಮ್ ಸ್ಲೀಪರ್ ಗಾಡಿ, ಅದು Madurai ಗಾಡಿ. ಪಕ್ಕದಲ್ಲಿ ಇರೋ ಗಾಡಿ ಬಂದ್ಬಿಟ್ಟು ಇನ್ನೊಂದು ಮೈಸೂರು ಗಾಡಿ ನೋಡಿ. ಇಲ್ಲಿ ಹೋಗ್ತಾರೆ ಗಾಡಿ ಮಡಿಕೇರಿ ಮೈಸೂರು. ಇಲ್ಲಿ ಕಾಣಿಸ್ತಾ Madurai, ಮಡಿಕೇರಿ Madurai ಗಾಡಿ, CTC seater cum sleeper friends ಗಾಡಿ ಇದು ತಮಿಳುನಾಡು ಗಾಡಿಯಿಂದ. ಪಕ್ಕದಲ್ಲಿ ಕಾಣಿಸ್ತಾ ಇರೋದು KSRTC ಗಾಡಿ ನೋಡಿ. ಇದು ಬಂದ್ಬಿಟ್ಟು ಎಲೆಕ್ಟ್ರಿಕಲ್ ಗಾಡಿ ಇದು, KSRTC power plus ಅಂತೇಳಿ. ಮಡಿಕೇರಿ ಬೆಂಗಳೂರು ಮಡಿಕೇರಿ, ಬೆಂಗಳೂರು ಮೈಸೂರು ಮಡಿಕೇರಿ ಗಾಡಿ ನೋಡಿ. ಬೆಂಗಳೂರು ಮೈಸೂರು ಕುಶಾಲನಗರ ಮಡಿಕೇರಿ ಗಾಡಿ, KSRTC power plus ಗಾಡಿ ನೋಡಿ. ಗಾಡಿ ರಿವರ್ಸ್ ಆಗ್ತಿದ್ದಾರೆ ಇವಾಗ, ಮೋಸ್ಟ್ಲಿ ಇನ್ನೂ ಟೈಮ್ ಆಗಿಲ್ಲ ಅನ್ಕೊಂತೀನಿ ನೋಡಿ. ಮುಂದೆ ಕಾಣಿಸ್ತಾನೆ ಇಲ್ಲ ಹಂಗಿದೆ. ಆಮೇಲೆ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಮಡಿಕೇರಿ ಸಕಲೇಶ್ಪುರ ಬೇಲೂರು ವಯಾ ಸೋಮವಾರಪೇಟೆ ಶನಿವಾರ ಸಂತೆ ಕೊಡ್ಲಿಪೇಟೆ ನೋಡಿ. ಆಮೇಲೆ ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ಇದು ಹಾಸನ ಗಾಡಿ, ಮಡಿಕೇರಿ ಕುಶಾಲನಗರ ಹಾಸನ ಮಡಿಕೇರಿ ಡಿಪೋ ನೋಡಿ, ಟಾಟಾ ಗಾಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಗ್ರಾಮಾಂತರ ಸಾರಿಗೆ ನೋಡಿ. ಇದು ಮಡಿಕೇರಿ ಡಿಪೋ ಇಂದ ಗ್ರಾಮಾಂತರ ಸಾರಿಗೆ. ಎಲ್ಲ ಇಲ್ಲೆಲ್ಲ ಯಾವ ಬ್ಲ್ಯಾಕ್ ಬೋರ್ಡೆಲ್ಲ ಬರೆಯಲ್ಲ ಫ್ರೆಂಡ್ಸ್, ಎಲ್ಲ ರೆಡ್ಡಲ್ಲೇ ಇರುತ್ತೆ. ಆಮೇಲೆ ಪಕ್ಕದಲ್ಲಿರೋ ಗಾಡಿನೂ ಇದು ಗ್ರಾಮಾಂತರ ಸಾರಿಗೆ.
ಸಿದ್ದಾಪುರ Madikeri. ಆಮೇಲೆ ಇಲ್ಲಿರೋ ಗಾಡಿ ಮೈಸೂರು ಗಾಡಿ ನೋಡಿ, ನಂಜನಗೂಡು ಡಿಪೋ ಅಂತ ಪಡುತ್ತೆ ಫ್ರೆಂಡ್ಸ್ ಗಾಡಿ ಇದು. ಮಂಗಳೂರು ಮಡಿಕೇರಿ ಮೈಸೂರು ಗಾಡಿ, ಮಂಗಳೂರು ಪುತ್ತೂರು ಸುಳ್ಯ ಮಡಿಕೇರಿ ಗಾಡಿ. ಆಮೇಲೆ ಇಲ್ಲಿರೋದು ಗ್ರಾಮಾಂತರ ಸಾರಿಗೆ ನೋಡಿ, ಬೋರ್ಡ್ ಇಲ್ಲ, ವಿತೌಟ್ ಬೋರ್ಡಲ್ಲಿ ನಿಲ್ಸಿರೋ ಗಾಡಿ ಇದು. ಇವಾಗ ಸ್ವಲ್ಪ ವ್ಯೂಸ್ ಎಲ್ಲ ಕಮ್ಮಿ ಆಗ್ತದೆ ಹೊರಗಡೆ ನೋಡಿ, ಇನ್ನೂ ಕ್ಲಿಯರ್ ಕಾಣಿಸ್ತದೆ. ಆಮೇಲೆ ಇಲ್ಲಿರೋ KGF ಗಾಡಿ ನೋಡಿ, ಇದು ಭಾಗಮಂಡಲ KGF ಬಂದಿರೋ ಗಾಡಿ. ಇವು ಜಸ್ಟ್ ಭಾಗಮಂಡಲ, ಮಡಿಕೇರಿ, ಮೈಸೂರು, ಬೆಂಗಳೂರು KGF ಗಾಡಿ ನೋಡಿ. ಇವಾಗಲೇ ಒಡಕ್ಕೆ ರೆಡಿ ಆಗ್ತದೆ. ಟಾಟಾ ಗಾಡಿ, KMS ಬಾಡಿಗೆ ಗಾಡಿ, KGF Kolar ಗಾಡಿ. ಆಮೇಲೆ ಇಲ್ಲಿ ಬಂದಿರೋದು ಕೊಯಂಬತ್ತೂರು ಗಾಡಿ ನೋಡಿ, ಕೊಯಂಬತ್ತೂರು ಟು ಮಡಿಕೇರಿ ಗಾಡಿ ಜಸ್ಟ್ ಬಂದಿರೋದು, ವಯಾ ಗುಂಡ್ಲುಪೇಟೆ ಮೈಸೂರು. ಟಾಟಾ ಗಾಡಿ BS6 ಗಾಡಿ ನೋಡಿ, IMX body build ಗಾಡಿ, Madikeri depot. Okay friends, bye ಎಲ್ರಿಗೂ. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋ ಸಿಗೋಂತ ಈ ವಿಡಿಯೋ ಮುಗಿಸಿದ್ದೀನಿ. Thank you.